ಇವತ್ತು ಮೈಸೂರಿನ ಧೀಮಂತ ನಾಯಕರಾಗಿರುವಂತಹ ಸನ್ಮಾನ್ಯ ಜಿ ಟಿ ದೇವೇಗೌಡರವರ ಹುಟ್ಟುಹಬ್ಬದ ಅಂಗವಾಗಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ಎಪ್ಪತ್ತೈದನೇ ವರ್ಷ ಹುಟ್ಟುಹಬ್ಬದ ಪ್ರಯುಕ್ತ ಎಪ್ಪತ್ತೈದು ಗಿಡಗಳನ್ನು ನೆಡುವ ಪ್ರಯುಕ್ತ ಮತ್ತು ಶಾಲಾ ಮಕ್ಕಳಿಗೆ ಉಚಿತವಾಗಿ ಬಟ್ಟೆ ವಿತರಣೆ ಅಲ್ಲ, ಒಂದು ನಿಮಿಷ ಹೋಯ್ತೀರ, ಓಕೆ. ಇವತ್ತು ಮೈಸೂರು ಜಿಲ್ಲೆಯ ಧೀಮಂತ ನಾಯಕರಾಗಿರುವಂಥ ಜಿ ಟಿ ದೇವೇಗೌಡರ ಸಾಹೇಬರ ಹುಟ್ಟುಹಬ್ಬದ ಪ್ರಯುಕ್ತ ಕನ್ನಡಾಂಬೆ ರಕ್ಷಣಾ ವೇದಿಕೆ ಎಪ್ಪತ್ತೈದು ಗಿಡ ನೆಡುವ ಮುಖೇನ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವಂತಹ ಕಾರ್ಯಕ್ರಮ ಮಾಡ್ತು. ಇದೇ ಜೊತೆ ಸರ್ಕಾರಿ ಹಾಸ್ಪಿಟ್ಲ್ಗಳಲ್ಲಿ ಹಣ್ಣು ಹಂಪಲವನ್ನು ವಿತರಣೆ ಮಾಡ್ದೋ, ಮತ್ತು ಸರ್ಕಾರಿ ಶಾಲಾ ಮಕ್ಕಳಿಗೆ ಪೆನ್ನು ಪುಸ್ತಕ, ಶಾಲಾ ಶಿಕ್ಷಣ ಶಿಕ್ಷಣ ಸಾಮಗ್ರಿಗಳನ್ನು ವಿತರಣೆ ಮಾಡುವ ಮುಖೇನ ಒಂದು ವಿಶ್ ವಿನೂತನವಾಗಿ ಅವರಿಗೆ ನೂರಾರು ವರ್ಷ ಆಯುಷು ಆರೋಗ್ಯ ಸಿಗಲಿ. ಯಾಕಂತಂದರೆ ಮೈಸೂರು ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರ ಭಾಳ ದೊಡ್ಡ ಮಟ್ಟದ ಕ್ಷೇತ್ರ, ಮೂರು ಲಕ್ಷಕ್ಕೂ ಹೆಚ್ಚು ಜನ ಮತಕ್ಷೇತ್ರ ಇರುವಂತಹ ಕ್ಷೇತ್ರದಲ್ಲಿ ಎಲ್ಲ ಎಲ್ಲರನ್ನು ಯಾವುದೇ ಒಂದು ವರ್ಗವನ್ನು ನೋಡದೆ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅಭಿವೃದ್ಧಿಯ ಜೊತೆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರುವಂತಹ ಏಕೈಕ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ಜನತಾ ಕ್ಷೇತ್ರದ ಶಾಸಕರಿಗೆ ವಿಶೇಷವಾಗಿ ನಮ್ಮ ಜಿ ಟಿ ದೇವೇಗೌಡರು ಸಾಹೇಬರು ಕಾಣ್ತಾರೆ. ಉದಾಹರಣೆ ಹೇಳಬೇಕು ಅಂತ ಅಂತಂದ್ರೆ ಮೈಸೂರು ಜಿಲ್ಲೆಯ ಮೈಸೂರು ಜಿಲ್ಲೆಯಲ್ಲಿ ದೇವರಾಜ ಅರಸು ಮತ್ತು ಸಿದ್ದರಾಮಯ್ಯನವ್ರು ಬಿಟ್ಟರೆ ಮೈಸೂರು ಜಿಲ್ಲೆಯಲ್ಲಿ ರಾಜ್ಯ ಮಟ್ಟದ ನಾಯಕರಾಗಿ ಮತ್ತು ಪ್ರಭಾವಿಗಳಲ್ಲಿ ಯಾರಾದರೂ ಮೈಸೂರು ಜಿಲ್ಲೆಯಲ್ಲಿ ನಾಯಕರಿದ್ರೆ ಸನ್ಮಾನ್ಯ ಜಿ ಟಿ ದೇವೇಗೌಡರು ಸಾಹೇಬರು. ಅವರ ಒಂದು ಕಾರ್ಯವನ್ನು ಯಾವುದೇ ಸರ್ಕಾರ ಬರಲಿ, ಬಿ ಜೆ ಪಿ ಇಲ್ಲಿ ಗೌರ್ಮೆಂಟ್ ಇರಲಿ, ಕಾಂಗ್ರೆಸ್ ಇರಲಿ, ಅಭಿವೃದ್ಧಿ ವಿಚಾರದಲ್ಲಿ ರಾಜಿ ಆಗದೆ ಯಾವುದೇ ಗೌರ್ಮೆಂಟ್ ಇದ್ರು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರುವಂತಹ ಸನ್ಮಾನ್ಯ ಜಿ ಟಿ ದೇವೇಗೌಡರು ಸಾಹೇಬರಿಗೆ ಮುಂದಿನ ದಿನಗಳಲ್ಲಿ ಅಧಿಕಾರ ಮತ್ತೊಂದು ಎಲ್ಲವೂ ಅವರಿಗೆ ಭಗವಂತ ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ನನ್ನ ಒಂದು ಎರಡು ಶುಭಾಶಯಗಳನ್ನು ಈಗ ಸಾಹೇಬರು ಕೋರಿ ಮುಗಿಸ್ತಾ ಇದ್ದೆ.